Audio Jungle.
ಬಂಧುಗಳೇ, ಎಲ್ಲರಿಗೂ ಜೈ ಭೀಮ್. ಏನಿವತ್ತು ನಮ್ಮ ರಾಜನಹಳ್ಳಿಯಲ್ಲಿ, ಮಾಲೂರು ತಾಲೂಕಿನ ರಾಜನಹಳ್ಳಿ ಗ್ರಾಮದಲ್ಲಿ ಏನಿವತ್ತು ಅರ್ಜುನಪ್ಪ ತೋಟದಿಂದ ಗುಂಡಪ್ಪನ ತೋಟವರೆಗೂ ಒಂದು ರಾಜಕಾಲುವೆ ಒತ್ತುವರಿ ಆಗಿದೆ. ಸುಮಾರು ಅನೇಕ ಬಾರಿ ನಾವು ಈಗಾಗಲೇ ತಾಲೂಕು ಆಡಳಿತ ಮತ್ತು ಜಿಲ್ಲಾಡಳಿತಕ್ಕೆ ನಾವು ಮನವಿ ಕೂಡ ಮಾಡ್ಕೊಂಡಿದ್ದೀವಿ. ಜೂನ್ 4ನೇ ತಾರೀಕು ಅನಿರ್ದಿಷ್ಟಾವಧಿ ಧರಣಿ ಕಾರ್ಯಕ್ರಮ ಮಾಡಿ ಮಾನ್ಯ ದಂಡಾಧಿಕಾರಿಗಳಿಗೆ ಮನವಿ ಕೊಟ್ಟಿದ್ದೀವಿ. ಸುಮಾರು ಏನು ಇಲ್ಲಿ ರಾಜಕಾಲುವೆ ಒತ್ತುವರಿ ಆಗಿದೆ ನೋಡಿ. ಸುಮಾರು 30-40 ವರ್ಷಗಳ ಮುಂಚೆ ಬಂಡಿ ಇತ್ತು. ಆ ಬಂಡಿಯಲ್ಲಿ ಇಲ್ಲಿ ಬೆಳೆದಿರ್ತಕ್ಕಂಥ ಬೆಳೆಯನ್ನು ಎತ್ಕೊಂಡು ಹೋಗ್ತಾ ಇದ್ರು ಮಾರಕ್ಕೆ, ಮಾರ್ಕೆಟ್ಗೆ ಹಾಕೋಕ್ಕೆ. ನಂತರ ಏನಾಯಿತು, ಸರ್ವೆ ಮಾಡಿಸಿದ್ದಾರೆ. ಸರ್ವೆ ಮಾಡಿಸಿ ಗುರುತುಕಲ್ಲುಗಳು ಕೂಡ ಹಾಕಿದ್ದಾರೆ. ಈಗಾಗಲೇ ಗುರುತುಕಲ್ಲುಗಳೆಲ್ಲ ಹಾಕ್ಸಿದ್ದಾರೆ. ಆದರೆ ಒತ್ತುವರಿ ತಿರುಗೊಳಿಸಿಲ್ಲ ನೋಡಿ. ಇವ್ರ ಭಾಗದಲ್ಲಿ ಆ ಒಂದು ಮರ ಹೋಗಿತ್ತು, ನೇರಳೆ ಮರ. ನೇರಳೆ ಮರ ಹೋದ್ಮೇಲೆ ಇವ್ರ ಭಾಗದ ಏನಾಯ್ತು, ಇವ್ರು ಕೆಲಸ ಮಾಡೋರು ಸರ್ವೆ ಅವ್ರು ಬಂದವ್ರೆ, ನೋಡಪ್ಪ ನಿನ್ನ ಜಾಗದಲ್ಲಿ ಒತ್ತುವರಿ ಆಗಿದೆ, ಅದು ನಿಮ್ಮ ಆ ಮರ ಕಡೆ ತೆಗಿಬೇಕು ಅಂತ ಹೇಳಿದ್ರು, ತೆಗೆದಿದ್ದಾರೆ. ಇವ್ರ ಕೆಲಸ ಇವ್ರು ಮಾಡಿದ್ದಾರೆ. ಯಾರು ನಮ್ಮ ರಾಜನಹಳ್ಳಿ ಮುನ್ರಾಜು ಅಂತ ಇವರು ಒಬ್ಬ ಬಡವ, ಒಬ್ಬ ರೈತ, ಸಣ್ಣ ರೈತ ನೋಡಿ. ಒಂದು ಎಕರೆ 1.5 ಎಕರೆ ಇದೆ ಜಮೀನಿದು. ಇಲ್ಲಿ ಏನೇ ಬೆಳೀಲಿ, ಸಣ್ಣ ಪುಟ್ಟ ಬೆಳೆದ್ರೆ ಇದ್ರಲ್ಲಿ ಸಾಗ್ಸಕ್ಕೆ ಕೂಡ ದಾರಿ ಇಲ್ಲ. ಪಾಪ ಅನೇಕ ದಿನಗಳಿಂದ ಇಲ್ಲಿ ಅನೇಕ ಜನಗಳಿದ್ದಾರೆ ಹೋರಾಟ.
ನಡ್ಯಕ ದಾರಿನೇ ಇಲ್ದಿರಾಗೋಗ್ಬಿಟ್ಟೈತೆ.
ಹೌದು, ಆಮೇಲೆ ಅನೇಕ ದಿನಗಳಿಂದ ಈಗಾಗಲೇ ಸುಮಾರು ಅನೇಕ ಜನ ಇದ್ದಾರೆ ಇಲ್ಲಿ. ಅವರೆಲ್ಲ ತೋಟಗಳೆಲ್ಲ ಮಾಡ್ತಾ ಇದ್ದಾರೆ, ಇದು ವ್ಯವಸಾಯ ಮಾಡ್ತಾ ಇದ್ದಾರೆ. ಆದರೆ ಅವ್ರಿಗೆ ಯಾರಿಗೂ ಅಷ್ಟೊಂದು ಕಾಳಜಿ ವಹಿಸ್ತಾ ಇಲ್ಲ. ಈತ ಪುಟ್ಟಾಗಿ ಏನೋ ಒಂದು 4-5 ತಿಂಗಳಿಂದ, ನಾನಂತೂ 4-5 ತಿಂಗಳಿಂದ ನೋಡ್ತಾ ಇದ್ದೀನಿ. ಅನೇಕ ಬಾರಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಬರೋದು, ಗಮನ ಸೆಳೆಯೋದು, ಮತ್ತು ನಮಗೆ ಫೋನ್ ಮಾಡೋ ಇನ್ಫಾರ್ಮೇಷನ್ ಮಾಡೋದು. ಅದಕ್ಕೆ ನಾವು ಕೂಡ ಸ್ಥಳಕ್ಕೆ ಭೇಟಿ ಕೊಟ್ಟಿದ್ದೀವಿ ಇವತ್ತು. ಮಾನ್ಯ ಜಿಲ್ಲಾಧಿಕಾರಿಗಳ ಗಮನಕ್ಕೂ ಕೂಡ ಜನಸ್ಪಂದನ ಕಾರ್ಯಕ್ರಮದಲ್ಲಿ ಮಾಸ್ತಿಯಲ್ಲಿ ನಾವು ಈಗಾಗಲೇ ತಂದಿದ್ದೀವಿ. ಹಾಗಾಗಿ ನಮ್ಮ ಏನು ಸಂಬಂಧಪಟ್ಟ ಅಧಿಕಾರಿಗಳು ಇನ್ನಾದ್ರೂ ಇಲ್ಲಿ ಬಂದು ಕೇವಲ ಗುರುತುಕಲ್ಲುಗಳಾಗ್ಬಿಟ್ಟು ಹೋಗ್ಬಿಡೋದಲ್ಲ, ಇದನ್ನು ತೆರವುಗೊಳಿಸ್ಬೇಕು. ತೆರವುಗೊಳಿಸಿದ್ರೆ 33 ಅಡಿ ಏನಿದೆ, 33 ಅಡಿ ಈ ರಸ್ತೆ ಒಂದು ರಾಜಕಾಲುವೆ ತೆರವುಗೊಳಿಸಿದ್ರೆ ಒಂದು ಬಡ ರೈತರು ಏನಾದರೂ ಇಲ್ಲಿ ಬೆಳೆದ್ರೆ ಎತ್ಕೊಂಡು ಹೋಗ್ತಾರ ನೋಡಿ. ಅರ್ಜುನಪ್ಪನ ಜಮೀನಿಂದ ಈಗಾಗಲೇ ಗುಂಡಪ್ಪನ ತೋಟವರೆಗೂ, ಅರ್ಜುನಪ್ಪನ ತೋಟದಿಂದ ಗುಂಡಪ್ಪನ ತೋಟವರೆಗೂ ಈಗಾಗಲೇ ರಾಜಕಾಲುವೆ ಒತ್ತುವರಿ ಆಗಿದೆ. ಇದನ್ನು ಕೂಡಲೇ ತೆರವುಗೊಳಿಸಬೇಕು. ಇಂಥ ಪ್ರಕರಣಗಳು ನಮ್ಮ ಜಿಲ್ಲೆಯಲ್ಲಿ ಅನೇಕ ಹಳ್ಳಿಗಳಲ್ಲಿ, ಗ್ರಾಮಗಳಲ್ಲಿ ಈಗಾಗಲೇ ನಮಗೆ ಗಮನಕ್ಕೆ ಬಂದಿದೆ. ಅದರಲ್ಲಿ ಮುಖ್ಯವಾಗಿ ಪ್ರತಿರೋಧ ಮಾಡೋದು ಮಾತ್ರ ನಮ್ಗೆ ಕಾಣಿಸ್ತಾ ಇದೆ. ಇನ್ನೂ ಅನೇಕ ಊರುಗಳಲ್ಲಿ ಒತ್ತುವರಿ ಆಗ್ತಾ ಇದೆ. ಅದನ್ನು ತೆರವುಗೊಳಿಸಬೇಕು. ಸಂಬಂಧಪಟ್ಟ ಅಧಿಕಾರಿಗಳು ಯಾಕೋ ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ ಅಂತ ಗೊತ್ತಿಲ್ಲ. ಈ ಜನಪ್ರತಿನಿಧಿಗಳು ಅಷ್ಟೇ, ಓಟ್ ಕೇಳೋ ಸಂದರ್ಭದಲ್ಲಿ ಏನೋ ಒಂದು ಈ ನೂರೊಂದು ಮಾತುಗಳು ಹೇಳ್ತಾರೆ. ಆದರೆ ಒಬ್ಬ ಬಡ ರೈತರಿಗೆ ಏನಾದರೂ ತೊಂದರೆ ಆದರೆ ಅವರನ್ನು ಏನು ಬಂದು ಅವ್ರಿಗೆ ಏನಾಗಿದೆ, ಅವ್ರ ಸಮಸ್ಯೆ ಏನು ಅಂತ ಆಲಿಸೋದ್ರಲ್ಲಿ ಎಲ್ಲೊಂದು ಹತ್ರ ವಿಫಲರಾಗಿದ್ದಾರೆ. ಆದ್ದರಿಂದ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ವಾದ ಸಂಘಟನೆ ಬಳಿ ಬಂದಾವಾಗ ನಾವು ಸಹ ಅವರಿಗೆ ಯಾವ ರೀತಿ ಕೋಪರೇಟ್ ಕೊಡಬೇಕೋ ಕೊಡ್ತಾ ಇದ್ದೀವಿ. ನಾವು ಕಾನೂನು ಚೌಕಟ್ಟಿನಲ್ಲಿ ಹೋಗೋರು, ಮೊದಲು ಇಲ್ಲಿಗೆ ಬಂದಿಲ್ಲ. ನಾವು ವಿಷಯ ತಿಳ್ಕೊಂಡ್ವಿ. ವಿಷಯ ತಿಳ್ಕೊಂಡು ಎಲ್ಲಿಂದ ಎಲ್ಲಿವರೆಗೂ ಜಮೀನು ಒತ್ತುವರಿಯಾಗಿದೆ ಅಂತ ನಾವು ನೋಡಿದ್ವಿ. ನಂತರ ಅನಿರ್ದಿಷ್ಟಾವಧಿ ಕಾರ್ಯಕ್ರಮವನ್ನು ಮಾಡಿದ್ವಿ. ಅವರು ಕಾಲಾವಕಾಶ ಕೇಳಿದ್ರು, ನಾವು ಬಗೆಹರಿಸ್ಕೊಡ್ತೀವಿ ಅಂತ ಹೇಳಿದ್ರು. ಇನ್ನೆಷ್ಟು ವರ್ಷ ಕಾಲ, ಜೂನ್ ತಿಂಗಳು ಎಷ್ಟು ಆಯಿತು, ಜೂನ್ ತಿಂಗಳೋಗಿ ಎಷ್ಟು ವರ್ಷ ಆಯಿತು, ಎಷ್ಟು ತಿಂಗಳಾಯಿತು? ಇವ್ರು ಪಾಪ ಒಂದು ವರ್ಷದಿಂದ ಇದೇ ಕೆಲಸ ಮಾಡ್ತಾ ಇದ್ದಾರೆ. ಹಾಗಾಗಿ ಕೂಡಲೇ ಏನು ಈ ಸಮಸ್ಯೆಯನ್ನು ಬಗೆಹರಿಸಬೇಕು. ಇಲ್ಲವಾದಲ್ಲಿ ನಾವು ಸಹ ಕೂತ್ಕೊಂಡಿರಲ್ಲ. ಯಾಕಂದರೆ ನಮಗೆ ಸ್ಟೆಪ್ಗಳು ಸ್ಟೆಪ್ಗಳು ಐತೆ, ಹಂತ ಹಂತವಾಗಿ ನಾವು ಹೋರಾಟಗಳನ್ನು ಮಾಡ್ತೀವಿ, ರೂಪಿಸ್ತೀವಿ ನಾವು. ಹಾಗಾಗಿ ಯಾವುದೇ ಒಂದು ಅಂತ ಇದಕ್ಕೆ ಅವಕಾಶ ಕೊಡಬೇಡಿ. ದಯಮಾಡಿ ಸಂಬಂಧಪಟ್ಟ ಅಧಿಕಾರಿಗಳಾಗಲಿ, ಇಲ್ಲಿ ಜನಪ್ರತಿನಿಧಿಗಳಾಗಲಿ ಈ ಕೂಡಲೇ ಈ ಸಮಸ್ಯೆನ ಬಗೆಹರಿಸ್ಬೇಕಂತ ಈ ಸಂದರ್ಭದಲ್ಲಿ ನಾವು ಕೇಳ್ಕೊಳ್ತಾ ಇದ್ದೀವಿ, ಮನವಿ ಮಾಡ್ಕೊಳ್ತಾ ಇದ್ದೀವಿ. ದಯಮಾಡಿ ಈ ನಮ್ಮ ಏನು ಬಡ ರೈತರನ್ನ ಬಾಯಲ್ಲೇ ಕೇಳೋಣ, ಏನು ಈ ಸಮಸ್ಯೆ? ಮುನ್ರಾಜ್ ಸರ್, ಇದು ಏನು ನಿಮ್ಮ ಸಮಸ್ಯೆ ಇದು?
ಸರ್, ಸುಮಾರು ಒಂದು 4-5 ವರ್ಷದಿಂದ ನಾವು ತಾಲೂಕು ಆಫೀಸ್ ದಂಡಾಧಿಕಾರಿಗಳಿಗೆ ಮನವಿ ಮಾಡಿದ್ರಿ. ಈಗ ನೋಡಿ, ಎಲ್ಲ ರಾಜಕಾಲುವೆ ಎಲ್ಲ ಸಂಪೂರ್ಣವಾಗಿ ನೆಲಸಮನಾಗಿ ಮುಚ್ಚೋಗಿದೆ. ಕಸ ಕಡ್ಡಿ ಉಳುವು ಉಟ್ರಿ ಎಲ್ಲ ಬರ್ತದೆ. ಓಡಾಡೋಕೆ ರಸ್ತೆ ಇಲ್ಲ, ರಾಜಕಾಲುವೆ ಇಲ್ಲ. ಏನೋ ರಾಜಕಾಲುವೆ ಇದ್ದರೆ ನಾವು ಬಡ ರೈತರು ಒಂದು 50 ಜನ ಇದ್ದೀರಿ, ಎಲ್ಲರೂ ಓಡಾಡ್ಕೊಂತೀರಿ. ಸುಮಾರು ಜನ ನಮ್ಮನಿಂದ ಎಲ್ಲ ಜನರಿಗೂ ಅನುಕೂಲ ಆಗ್ತದೆ. ಸುಮಾರು ಬಾರಿ ಕೊಟ್ಟರು ಇವರು ಗಮನಕ್ಕೆ ಹರಿಸ್ತಲ್ಲ. ವಸಂತ್ ಸರು ಸರ್ವೆ ಮಾಡಿ ಕಲ್ಲುಗಳು ಹಾಕಿದ್ದಾರೆ. ಕಲ್ಲುಗಳು ಹಾಕಿದ್ರು ಕಲ್ಲುಗಳೆಲ್ಲ ಕಿತ್ತು ಬಿಸಾಕಿವ್ರೆ. ಕೇಳಕ್ಕೆ ಹೋದ್ರೆ ಗಲಾಟೆಗೆ ಬರ್ತಾರೆ, ನಮ್ಮದು ಅಂತಾರೆ. ಇದುವರೆಗೂ ಯಾರೂ ಅವರು ಮನವರಿಕೆನೇ ಮಾಡಿಲ್ಲ. ಕೇಳ್ಕೊಂತ ಇದ್ದೆ ಸರ್ ಅಂದೆ ಸರ್.
ನಾನು ಏನು ಹೇಳೋದು ಅಂದರೆ, ಇಂಥ ಸಂದರ್ಭದಲ್ಲಿ ಈ ಹಳ್ಳಿಗಳಲ್ಲಿ ಸರ್ವೇ ಸಾಮಾನ್ಯದಲ್ಲಿ ಗಲಾಟೆಗಳಾಗಲ್ಲ ನೋಡಿ. ಇಂಥ ಒಂದು ಪ್ರಕರಣಗಳು ಬಂದವಾಗ ಇದು ಅಧಿಕಾರಿಗಳ ಜವಾಬ್ದಾರಿ. ಇದು ನಿಭಾಯಿಸ್ಬಿಟ್ರೆ ಇದು ಗೊಂದಲಗಳಾಗಲ್ಲ ನೋಡಿ. ಇದಕ್ಕೆ ಈ ಬೇರೆ ರೀತಿ ತಿರುವು ಪಡ್ಕೊಂಡು ಬಿಡ್ತವೆ ಇವು. ಈ ಬಡ ರೈತರು ಏನಾರು ಓಡೋವಾಗ ಏನಾರು ಬೈಕೊಳೋದು, ಅವರು ಏನಾರು ಬೈಯೋದು, ಈಗ ಗಲಾಟೆಗಳಿಗೆ ಒಂದು ನಾಂದಿ ಆಗುತ್ತೆ. ಇಂಥ ಪ್ರಕರಣಗಳಿಂದನೇ ಹಳ್ಳಿಗಳಲ್ಲಿ ಜನರ ಒಂದು ವೈಮನಸ್ಸುಗಳಾಗೋದು. ಈ ಅಧಿಕಾರಿಗಳು ಕರೆಕ್ಟಾಗಿ ಅವ್ರವ್ರ ಕೆಲಸ ಅವ್ರವ್ರ ಜವಾಬ್ದಾರಿ ನಿಭಾಯಿಸ್ಬಿಟ್ರೆ ಇಂಥ ಗಲಾಟೆಗಳಾಗಲ್ಲ, ಯಾವುದೇ ಒಂದು ಗ್ರಾಮಗಳಲ್ಲಿ ಗೊಂದಲಗಳಾಗಲ್ಲ. ಗೊಂದಲಗಳಿಗೆ ಒಂದು ಫುಲ್ ಸ್ಟಾಪ್ ಮಾಡ್ಬೋದು. ದಯಮಾಡಿ ದಯಮಾಡಿ ಏನು ಈ ಸಮಸ್ಯೆಯನ್ನು ಆದಷ್ಟು ಬೇಗ ಬಗೆಹರಿಸ್ಕೊಡ್ಬೇಕು. ದಯಮಾಡಿ ಈ ಮೂಲಕ ನಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀವಿ. ನಮಸ್ತೆ, ಜೈ ಭೀಮ್.
ಜೈ ಭೀಮ್.